ಕಂಪ್ಲಿ ತಾಲೂಕಿನ ಪ್ರಗತಿಪರ ವಿವಿಧ ಸಂಘಟನೆಯ ರಾಜ್ಯ ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಹಾಗೂ ಸದಸ್ಯರು ನಗರದ ಅಂಬೇಡ್ಕರ್ ಸರ್ಕಲ್ನಲ್ಲಿ ಪ್ರತಿಭಟಿಸಿ ತಹಸೀಲ್ದಾರ್ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳು ಆದ ಬಿ.ಆರ್. ಗವಾಯಿ ಅವರ ಮೇಲೆ ನಡೆದ ಅಸಭ್ಯ ಕೃತ್ಯವನ್ನ ತೀವ್ರವಾಗಿ ಖಂಡಿಸಿದ್ದಾರೆ. ಸಂಘಟನಾಕಾರ ವಸಂತರಾಜ್ ಕಹಳಿ ಮಾತನಾಡಿ, ನ್ಯಾಯಾಂಗವು ಪ್ರಜಾಪ್ರಭುತ್ವದ ನಾಲ್ಕು ಪ್ರಮುಖ ಸ್ತಂಭಗಳಲ್ಲಿ ಒಂದಾಗಿದ್ದು, ಅದರ ಗೌರವ ಮತ್ತು ಸ್ವಾತಂತ್ರ್ಯತೆ ಕಾಪಾಡುವುದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ಇಂತಹ ಅಶಿಸ್ತಿನ ಕೃತ್ಯಗಳು ಜನತೆ ನ್ಯಾಯಾಂಗದ ಮೇಲೆ ಹೊಂದಿರುವ ನಂಬಿಕೆಯನ್ನ ಕುಂದಿಸತ್ತೆ ಎಂದು ಅವರು ತಿಳಿಸಿದ್ದಾರೆ. ಘಟನೆಯಲ್ಲಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಪ್ರಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು ಮತ್ತು ನ್ಯಾಯಾಂಗದ ಮಾನ ಮತ್ತು ಸಂವಿಧಾನದ ಮೌಲ್ಯಗಳನ್ನು ಕಾಪಾಡಬೇಕು ಅಂತ ಮರಿಸ್ವಾಮಿ ಅವರು ಹೇಳಿದ್ದಾರೆ. ಇಂದಿನ ವೈಜ್ಞಾನಿಕ ಯುಗದಲ್ಲಿಯೇ ನ್ಯಾಯಮೂರ್ತಿಯಂತಹ ಗೌರವಾನ್ವಿತ ವ್ಯಕ್ತಿಯ ಮೇಲೆ ಅಸಭ್ಯ ವರ್ತನೆ ತೋರಿರೋದು ಅತ್ಯಂತ ಶೋಚನೀಯ ಅಂತ ಪ್ರಗತಿಪರ ವಿವಿಧ ಸಂಘಟನೆಗಳು ವಿಷಾದ ವ್ಯಕ್ತಪಡಿಸಿದೆ. ಈ ಸಂದರ್ಭದಲ್ಲಿ ಸಂಘಟನಾಕಾರರು ಆದ ಲಕ್ಷ್ಮಣ್, ರಾಜ್ಕುಮಾರ್, ಯಲ್ಲಪ್ಪ, ಬಸವರಾಜ್, ವೆಂಕಟೇಶ್, ಗೋಪಾಲ್, ಮಂಜು ಸೇರಿ ಅನೇಕರು ಭಾಗಿಯಾಗಿದ್ದರು.
ವಕೀಲ ನ್ಯಾಯಾಲಯದ ಒಳಗಡೆ ಮುಖ್ಯ ನ್ಯಾಯಮೂರ್ತಿಗಳಿಗೆ ಶೂ ಬಳಸ್ತಾನಂತಂದ್ರೆ ಇವತ್ತು ಜಾತಿವಾದಿ ಮನಸ್ಥಿತಿ, ಮನುವಾದಿ ಮನಸ್ಥಿತಿ ಇವತ್ತು ಏನು ಮಾಡ್ತಾ ಇದೆ ಅನ್ನೋಂಥದ್ದು ನಾವು ಜಾಗೃತಗೊಳ್ಬೇಕಾಗಿದೆ. ದೇಶದ ಸಂವಿಧಾನವನ್ನು ಒಪ್ಪಲಾರದ, ಪ್ರಜಾಪ್ರಭುತ್ವದ ಆಶಯಗಳಾದ ಸ್ವಾತಂತ್ರ್ಯ, ಸಮಾನತೆ, ಸೋದರತ್ವವನ್ನು ಒಪ್ಪದ ಮನಸ್ಥಿತಿಗಳು ಇವತ್ತು ನ್ಯಾಯಾಂಗದ ಬುಡಕ್ಕೆ ಕೈ ಹಾಕ್ತಾ ಇದೆ. ಇದನ್ನು ಈ ದೇಶದ ಪ್ರಗತಿಪರರು, ಸಂವಿಧಾನ ಪರ ಇರ್ತಕ್ಕಂಥ ಮನುಷ್ಯರು ಒಪ್ಪೋದಿಲ್ಲ. ಸಂವಿಧಾನ ಪರ ಇರ್ತಕ್ಕಂಥ ವ್ಯಕ್ತಿಗಳು ಯಾರೇ ಆಗಿರಲಿ ಅವರು ಒಪ್ಪೋದಿಲ್ಲ. ಕಿಶೋರ್ ಅವರೇ, ನೀವು ಈ ಮನಸ್ಥಿತಿಯನ್ನು ಒಳಗಿಟ್ಟುಕೊಂಡು ಇವತ್ತು ವಿಷಕ್ಕಿದ್ದೀರಾ. ಇದು ಮನುವಾದಿಗಳ ಮನಸ್ಥಿತಿ. ನೀನು ಒಂದು ಉದಾಹರಣೆ ಅಷ್ಟೇ. ಇದನ್ನ ರಾಷ್ಟ್ರಪತಿಗಳು ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ತಾ ಇದ್ದಾವೆ ಈ ದೇಶದ ಜನ. ಅವನಿಗೆ ಕಠಿಣ ಶಿಕ್ಷೆಯನ್ನ, ಕಠಿಣಾತಿ ಕಠಿಣ ಶಿಕ್ಷೆಯನ್ನ ಕೊಡಬೇಕು. ಇವತ್ತು ನ್ಯಾಯಾಂಗ ವ್ಯವಸ್ಥೆ ಅಂತಂದ್ರೆ ಏನು, ಶಾಸಕಾಂಗ ಮತ್ತು ಕಾರ್ಯಾಂಗ ವ್ಯವಸ್ಥೆ ತಪ್ಪು ಮಾಡಿದ್ರೆ ಅಥವಾ ಜನಸಾಮಾನ್ಯರು ತಪ್ಪು ಮಾಡಿದ್ರೆ ತಿದ್ದುವಂಥ ಕೆಲಸ ನ್ಯಾಯಾಂಗ ವ್ಯವಸ್ಥೆಯ ಕರ್ತವ್ಯವಾಗಿದೆ. ಆ ಕರ್ತವ್ಯಕ್ಕೆ ಅಡ್ಡಿ ಮಾಡ್ತಕ್ಕಂಥ ಆ ವಕೀಲನನ್ನ ಇವತ್ತು ಒಂದು ಕಠಿಣ ಶಿಕ್ಷೆ ವಿಧಿಸಬೇಕು. ಮುಂದೆ ನ್ಯಾಯಾಂಗ ವ್ಯವಸ್ಥೆಗೆ ಧಕ್ಕೆ ತರುವಂತಹ ಕೆಲಸ ಮಾಡುವಂಥವನಿಗೆ ಒಂದು ಪಾಠ ಆಗ್ಬೇಕಂತೇಳಿ ಮಾಧ್ಯಮದ ಮುಖಾಂತರ ಮಾನ್ಯ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಇವತ್ತು ಕಂಪ್ಲಿ ತಾಲೂಕಿನ ಅಂಬೇಡ್ಕರ್ ಸರ್ಕಲ್ ಅಲ್ಲಿ ಪ್ರಗತಿಪರ ಸಂಘಟನೆಗಳ ಮುಖಂಡರು ಎಲ್ಲ ಸೇರಿ ಇವತ್ತು ತಮ್ಮ ಈ ಮುಖಾಂತರ ನಾವು ನಿಮಗೆ ಮನವಿಯನ್ನು ಮಾಡ್ತಾ ಇದ್ದೇವೆ. ಬರೀ ಮನವಿ ಅಲ್ಲ, ಇದು ಈ ದೇಶದ ಪ್ರತಿಯೊಬ್ಬರ ವಾಕ್ ಹಕ್ಕು.
ನಮ್ಮ ಹಕ್ಕನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ನಮ್ಮ ಏನು ಬೇಡಿಕೆಯನ್ನ ಈಡೇರಿಸಲೇಬೇಕಾಗಿದೆ. ಆ ವಕೀಲನಿಗೆ ಕಠಿಣ ಶಿಕ್ಷೆ, ಜೀವಾವಧಿ ಶಿಕ್ಷೆ ಕೊಡಲೇಬೇಕನ್ನುವಂತಹ ಒತ್ತಾಯವನ್ನ ಇವತ್ತು ಎಲ್ಲರ ಪರವಾಗಿ, ಪ್ರಗತಿಪರ ಸಂಘಟನೆಗಳ ಪರವಾಗಿ, ಸಂವಿಧಾನದ ಪರ ಇರ್ತಕ್ಕಂಥ ಎಲ್ಲರ ಪರವಾಗಿ, ಇಡೀ ದೇಶದ ಪರವಾಗಿ ನ್ಯಾಯಾಂಗ ವ್ಯವಸ್ಥೆಗೆ ಧಕ್ಕೆ ತರುವಂಥ ಇಂಥ ವ್ಯಕ್ತಿಗಳಿಗೆ, ಮನಸ್ಥಿತಿಗಳಿಗೆ ಅವರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕಂತೇಳಿ ಈ ಮೂಲಕ ನಾವು ಮಾಧ್ಯಮದ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ.
ಕಾರಣ ಏನಿದೆಯೋ, ಸಂವಿಧಾನ ಇವತ್ತು ನಮ್ಮ ದೇಶದಲ್ಲಿ ಸಾಮಾನ್ಯ ಮನುಷ್ಯನಿಂದ ಹಿಡಿದು ರಾಷ್ಟ್ರಪತಿವರೆಗೂ ಕೂಡ ಇವತ್ತು ಸಮಾನತೆಯ ಮನಸ್ಥಿತಿಯಿಂದ ಬದುಕ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ಸಂವಿಧಾನ ಕಾರಣ. ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡುವಂತ ನ್ಯಾಯಾಧೀಶರ ಮೇಲೆ ಶೂ ಎಸೆಯುವಂತ ಪ್ರಕರಣ ಇವತ್ತು ನಡೀತಾ ಇದೆ ಅಂತಂದ್ರೆ ದುರದೃಷ್ಟಕರವಾಗಿರ್ತಕ್ಕಂಥ ಸಂಗತಿ. ನೋಡಿ, ಮುಂದಿನ ದಿನಗಳಲ್ಲಿ ಆ ವ್ಯಕ್ತಿಯನ್ನ, ಕಿಶೋರ್ ಎನ್ನುವಂತ ವ್ಯಕ್ತಿಯನ್ನ ನೀವು ನೇಣಿಗೇರಿಸಬೇಕು. ರಾಷ್ಟ್ರಪತಿಗಳಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ. ರಾಷ್ಟ್ರಪತಿಗಳೇ, ನೀವು ಕೂಡ ಸಂವಿಧಾನ ಅಡಿಯಲ್ಲಿ ಹುದ್ದೆಯಲ್ಲಿ ನೀವಿದ್ದೀರಿ. ನಿಮ್ಮನ್ನ ಕೈ ಮುಗಿದು ನಾವು ಮನವಿ ಮಾಡ್ತಾ ಇದ್ದೀವಿ, ಆ ವ್ಯಕ್ತಿಯನ್ನ ನೇಣಿಗೇರಿಸಬೇಕು. ನ್ಯಾಯಮೂರ್ತಿಗಳಂತಂದ್ರೆ ಇಡೀ ದೇಶಕ್ಕಷ್ಟೇ ಅಲ್ಲ, ಪ್ರಪಂಚಕ್ಕೆ ನ್ಯಾಯ ಕೊಡುವಂತ ನ್ಯಾಯಾಧೀಶರಿಗೆ ಇವತ್ತು ಶೂ ಎಸೆಯುವಂತ ಪ್ರಕರಣ ನಡೀತಾ ಇದೆ ಅಂತಂತಂದ್ರೆ ಯಾವ ದುರ್ದೈವ! ಇದನ್ನ ನಾವು ಸಹಿಸಲ್ಲ. ಸಾಮಾನ್ಯ ಮನುಷ್ಯರನ್ನು ಹಿಡಿದು ಇವತ್ತು ನಾವೇನಿದೀವಲ್ಲ ಹೋರಾಟಗಾರರು, ಇದನ್ನ ಖಂಡಿಸ್ತಾ ಇದ್ದೀವಿ. ಖಂಡಿತವಾಗಿ ಆ ವ್ಯಕ್ತಿಯನ್ನ ಈ ಹುದ್ದೆಯಿಂದ, ವಕೀಲ ಹುದ್ದೆಯಿಂದ ವಜಾಗೊಳಿಸಬೇಕು, ನೇಣಿಗೇರಿಸಬೇಕಂತ ನಾವು ನಮ್ಮ ಸಂಘಟನೆಯ ಚಿಂತಕರಾಗಿ ಒತ್ತಾಯ ಮಾಡ್ತಾ ಇದ್ದೀವಿ. ಜೈ ಭೀಮ್.
ಯಾವುದೇ ನ್ಯಾಯ ಸಿಗ್ಲಿಲ್ಲ ಅಂತೇಳಿ ಮತ್ತು ಕಿಶೋರ್ ಅಂದ್ರೆ ರಾಕೇಶ್ ಕಿಶೋರ್ ಅವರು ತನ್ನ ಶೂವನ್ನು ಒಳಗ ನ್ಯಾಯಾಧೀಶ ಒಳಗ ನ್ಯಾಯ ಕೋರ್ಟಿನ ಒಳಗನೆ ಅವರಿಗೆ ಆ ಶೂವನ್ನು ಎಸೆಯುವಂತ ಕೆಲಸ ಮೊನ್ನೆ ಬೆಳಕಿಗೆ ಬಂದಿರ್ತದೆ. ಭಾರತ ದೇಶದ ಸಂವಿಧಾನವನ್ನು, ಭಾರತ ಸಂವಿಧಾನ ಕೆಳಮಟ್ಟ ವರ್ಗದಲ್ಲಿ ಅಂದ್ರೆ ಒಂದು ಚಪ್ಪಲಿ ಹೊಲಿಯೋದ್ರಿಂದ, ಒಂದು ಪೇಪರ್ ಹಾಸುವಂತ ವ್ಯಕ್ತಿನಿಂದ, ಕತ್ತೆ ಕಡೆಯ ವ್ಯಕ್ತಿನಿಂದ ಹಿಡಿದು ಇವತ್ತು ರಾಷ್ಟ್ರಪತಿ ಮತ್ತು ಪ್ರಧಾನಮಂತ್ರಿವರೆಗೂ ಆಗ್ತಕ್ಕಂಥ ಸಂವಿಧಾನ ಏನೈತಲ್ಲ, ಆ ಸಂವಿಧಾನ ಒಂದು ಅದು ಒಂದು ನಮ್ಮ ಭಾರತ ದೇಶದ ಒಂದು ಗ್ರಂಥ ಅಂದ್ರೆ ತಪ್ಪಾಗ್ಲಾರ್ದು. ಅಂತ ಭಾರತ ದೇಶದ ಸಂವಿಧಾನದ ಗ್ರಂಥದ ನ್ಯಾಯವನ್ನು ಎತ್ತಿಡಿತಕ್ಕಂಥ ಗವಾಯಿಗಳು, ಸರ್ವೋಚ್ಚ ನ್ಯಾಯಾಲಯದ ಗವಾಯಿಗಳ ಮೇಲೆ ತನಗೆ ತನ್ನಂಗೆ ಒಂದು ಕೇಸನ್ನು ತನ್ನಂಗೆ ಆಗ್ಲಾರ್ದದಕ್ಕೆ ಒಂದು ನ್ಯಾಯಾಧೀಶರಾದಂತ ದಲಿತರೆಂಬ ಕಾರಣಕ್ಕೆ ತನ್ನ ಮನೋವಾದಿ ಆಗಿರ್ತಕ್ಕಂಥ ರಾಜೇಶ್ ಕಿಶೋರ್ ಅವರು ಆ ನ್ಯಾಯಾಧೀಶರ ಮೇಲೆ ಶೂವನ್ನು ಎಸೆಯುವ ಮೂಲಕ ಇಡೀ ಭಾರತದ ಸಂವಿಧಾನಕ್ಕೆ ಅವಮಾನ ಮಾಡಿರ್ತಕ್ಕಂಥ ಘಟನೆ ಆಗಿರ್ತದೆ. ಇದು ಭಾರತ ದೇಶದ ಸಂವಿಧಾನಕ್ಕೆ ಅವಮಾನ ಅಲ್ಲ, ಇಡೀ ಪ್ರಪಂಚದ ನ್ಯಾಯಾಧೀಶರಲ್ಲಿ ಇರ್ತಕ್ಕಂಥ ನ್ಯಾಯಾಲಯಗಳಿಗೆ ದೊಡ್ಡ ಅವಮಾನ ಮಾಡಿರ್ತಕ್ಕಂಥ ಒಂದು ಕೃತ್ಯ ಮತ್ತು ಕರಾಳ ದಿನ ಮತ್ತು ನಮ್ಮೆಲ್ಲರ ನೋವು ಸಂಗತಿ ತರ್ತಕ್ಕಂಥ ದಿನ. ಕಾರಣ ಏನಂದ್ರೆ, ಮನವಾದಿಗಳು ಈ ಭಾರತ ದೇಶದಲ್ಲಿ ಕಟ್ಟಕಡೆ ವ್ಯಕ್ತಿಗಳು ಇವತ್ತು ರಾಷ್ಟ್ರಪತಿ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಸಹಿತ ಇಲ್ಲ. ಅಂಬೇಡ್ಕರ್ನ ಬೇರೆ ಜಾತಿಗೆ ಹೋಲ್ಸೋದು, ಇಲ್ಲದ್ರೆ ಆ ಜಾತಿಯಲ್ಲ ಅಂತ ಶಕ್ತಿ ಇಲ್ಲ, ಇದು ನಮ್ಮ ಬ್ರಾಹ್ಮಣನೇ ಅಂತ ಶಕ್ತಿ ಬರಿಬೇಕಾದ್ರೆ ಬ್ರಾಹ್ಮಣರಿಗೆ ಇರೋದು, ಮಹಾ ವ್ಯಕ್ತಿಗಳಿಗೆ ಇರೋದು ಅಂತೇಳಿ ಮಿಸ್ಗೈಡ್ ಮಾಡ್ತಾ ಇದಾರೆ. ದಲಿತರನ್ನೆಲ್ಲ ಚಿದ್ರ ಚಿದ್ರ ಮಾಡ್ಬೇಕಾಗಿ. ಆಮೇಲೆ ಅಂಬೇಡ್ಕರ್ನೇ ಸಂವಿಧಾನ ಬರ್ದಿಲ್ಲ, ನಾವೇ ಬರ್ದಿರೋದು, ಅದು ಸುಳ್ಳು ಅಂತ ಏನು ಪ್ರತಿವಾದಿಗಳನ್ನ ಅಂಬೇಡ್ಕರ್ ವಿಷಯಗಳನ್ನ ಅಂಬೇಡ್ಕರ್ನನ್ನೇ ನೆಲಸಮ ಮಾಡ್ಬೇಕಂತೇಳಿ ದಲಿತರನಲ್ಲಿ ಕೂಡ ಇವತ್ತು ಅಂಬೇಡ್ಕರ್ ಅಂತ ಅಥವಾ ಮಾದ್ರು ಕೂಡ ಅಲ್ಲ, ಮಾರ ಅದೊಂದು ಕಸುಬು ಅಂತೇಳಿ ದಲಿತರನ್ನು ಕೂಡ ಒಗ್ಗಟ್ಟನ್ನು ಹೊಡಿತಕ್ಕಂಥ ಕೆಲಸನ ಇವತ್ತು ರಾಜಕೀಯ ವ್ಯಕ್ತಿಗಳು ಮಾಡ್ತಾ ಇದಾರ ಮತ್ತು ಮನುವಾದಿಗಳು ಮಾಡ್ತಾ ಇದಾರ. ಇವತ್ತು ಶಿವ ಅಂತ ವ್ಯಕ್ತಿ ಆತ ಕೂಡ ದಲಿತ ಅನ್ನೋ ಪದ ವಾಟ್ಸಪ್ಗಳಿಗೆಲ್ಲ ಬೇಕಂತಾನೆ ಬಿಡ್ತದಾರ. ದಲಿತ ಆತ ಕೂಡ ದಲಿತ ಹಂಗ ಒಯ್ಯೋದಲ್ಲ, ಕಾನೂನು ಪ್ರಕಾರ ಅವರೇ ಏನೋ ತಪ್ಪು ಮಾಡ್ಯಾರ ಹಂಗ ಆ ತಪ್ಪು. ಕೆಲವ್ರು ಏನ್ ಹೇಳ್ತಾನ, ಅದೇ ಶೂ ಒಗ್ದಂತ ವ್ಯಕ್ತಿ ಏನ್ ಹೇಳ್ತಾನ, ನಂದು ಸರಿಯಾಗಿದೆ, ನಾನು ಅದಕ್ಕಾಗಲೇ ಅವ್ರಿಗೆ ಶೂ ಒಗ್ದೀನಿ, ನಂದೇ ಸರಿ, ನಾವು ಕರೆಕ್ಟು, ನಾವು ಮಾಡಿದ್ದು ಆ ದೇವ್ರು ಕೂಡ ಮೆಚ್ಚುತ್ತಾನೆ ಅಂತೇಳಿ ವಾಟ್ಸಪ್ನಾಗ ಬಿಡ್ತದಾರ. ನಾನು ಯಾವ್ದು ಬಯಲ್ಲ. ಮತ್ತೆ ಅಂತ ವ್ಯಕ್ತಿಗೆ, ಆ ಶೂ ಒಗದಂತ ವ್ಯಕ್ತಿಗೆ ಅವರು ಅಧಿಕಾರಿಗಳು ಕರ್ಕೊಂಡೋಗಿ ಅವ್ರಿಗೆ ಒಳ್ಳೊಳ್ಳೆ ಊಟ ಮಾಡಿಸಿ ಅವ್ರಿಗೆ ಸಮಾಧಾನ ಮಾಡ್ಬೇಕಾದ್ರೆ ನಮ್ಮ ದೇಶದ ಸಂವಿಧಾನದಲ್ಲಿ ಇರ್ತಕ್ಕಂಥ ರಾಷ್ಟ್ರಪತಿ, ಪ್ರಧಾನಮಂತ್ರಿಗಳು ಮತ್ತು ಗೃಹ ಸಚಿವಾದಂತ ಕೇಂದ್ರ ಗೃಹ ಸಚಿವಾದಂತ ಅಮಿತ್ ಶಾ ಅವರು ಏನ್ ಮಾಡ್ತಾ ಇದಾರ, ಅವ್ರು ಏನ್ ಹೇಳ್ತಾ ಇದಾರ ಅಂದ್ರೆ, ಮುಂದೆ ಫೋಟೋಕ್ಕೆ ಅಂಬೇಡ್ಕರ್ ಫೋಟೋಕ್ಕೆ ಬೇಸೋದು ನಮಸ್ಕಾರ ಮಾಡೋದು, ಅವ್ರು ಹೇಳಿದ್ದೆಲ್ಲ ಕೇಳೋದು, ಒಳಗ ಸಂವಿಧಾನನ್ನ ಅಲಗಡ್ಸಕ್ಕಾಗ್ಲಿ ದಲಿತರಾಗ್ಲಿ ಈ ದೇಶದ ಜನಗಳ ಮನಸ್ಥಿತಿ ಹೆಂಗೈತೆ ಅಂತ ಹೇಳಿ ಅವ್ರು ಅಲ್ಲಾಡ್ಸ್ತದಾರ, ಅವ್ರನ್ನೆಲ್ಲ ನಮ್ಮನ್ನು ಪರೀಕ್ಷೆ ಮಾಡ್ತಾ ಇದಾರ. ಒಗ್ಗಟ್ಟು ಹೆಂಗೈತೆ, ಇವರಿಗೆ ರೋಷ ದ್ವೇಷ ಐತೆ ಇಲ್ಲ, ಇವ್ರನ್ನ ಏನ್ ಮಾಡ್ಬೇಕು, ದಲಿತರೊಂದೇ ಒಗ್ಗಟ್ಟದಾರ, ಬೇರೆ ದೇಶದವ್ರು ಕೂಡ ಈ ಸಂವಿಧಾನ ಒಪ್ತಾರ ಇಲ್ಲ, ಅದನ್ನ ನಾವು ಸ್ವಲ್ಪ ಅಲ್ಲಾಡ್ಸೋಣ ಅಂತೇಳಿ ಅಲ್ಲಾಡ್ಸಿ ಎಲ್ಲ ಕುತಂತ್ರಗಳು ಮಾಡ್ತಾ ಇದಾರ. ನಾನೇನ್ ಹೇಳ್ತಾ ಇದೀನಿ ಅಂದ್ರೆ, ಹಿಂದೆ ಕಾಂಗ್ರೆಸ್ನವರು ಅಂಬೇಡ್ಕರ್ ಸಾಕಷ್ಟು ಅವಮಾನ ಮಾಡಿ ಇವತ್ತು ಅನುಭವಿಸ್ತಾ ಇದಾರ ಅವರು. ಇಲ್ಲ, ನಾವು ಅಂಬೇಡ್ಕರ್ ಮಾಡಿದ್ದೆಲ್ಲ ಅವಮಾನ, ಆತ ಸಂವಿಧಾನ ಬರ್ದತ್ತಿ, ಇವತ್ತು ನಾವು ಇಲ್ಲಿದೀವಿ, ಇಲ್ಲದ್ರೆ ಇದು ಮನುಷ್ಯ ಮನುವಾದಿಗಳು ಇಲ್ಲಿಂದ ಆಗ್ತಂತೇಳಿ ಅವರಿಗೂ ಅರ್ಥ ಆಗಿದೆ. ಅದ್ರಂಗ ಕೇಂದ್ರ ಸರ್ಕಾರದವ್ರು ಕೂಡ, ನಾನು ಬಿಜೆಪಿ ಅವರು ಮತ್ತು ಕೇಂದ್ರ ಸರ್ಕಾರದಾಗ ಇರ್ತಂತ ಎಲ್ಲರನ್ನ ಏನ್ ಹೇಳ್ತಾ ಇದೀನಿ ಅಂದ್ರೆ, ಅಂಬೇಡ್ಕರ್ನ ಬಗ್ಗೆ ನೀವು ಏನಾದ್ರೂ ಬಂದ್ರೆ ಅಥವಾ ಸಂವಿಧಾನ ಬಗ್ಗೆ ಬಂದ್ರೆ ಸಂವಿಧಾನ ಉಳಿವಿಗಾಗಿ ನಮ್ಮ ಪ್ರಾಣವನ್ನೇ ತ್ಯಾಗ ಮಾಡ್ತು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಹಾಗಾಗಿ ಇವತ್ತು ಅವನೇನು ಮಾಡಿರಲ್ಲ, ಅವನಿಗೆ ಗಲ್ ಶಿಕ್ಷೆ ಅವೆಲ್ಲ ಕೊಡಬಾರ್ದು. ನಾಲಿಗೆನ್ನ ಪಬ್ಲಿಕ್ ಆಗಿ ಕಿತ್ತಿ ಅವನು ಕೊಯ್ದು ಅವನ ನಾಲಿಗೆನ ತೆಗೆದ್ರೇನೆ ಕರೆಕ್ಟ್ ಆಗೋದು. ಆಮೇಲೆ ಇನ್ನೊಬ್ರು ನಾಲಿಗೆನ ಬಳಸೋದಲ್ಲ, ನಾಲಿಗೆ ಕಿತ್ತಬೇಕು, ಅವನ್ನ ನಾಲಿಗೆ ಕಟ್ ಮಾಡ್ಬೇಕು, ಅವಾಗ ಇನ್ನೊಬ್ರು ಕೂಡ ಮಾತಾಡೋದಲ್ಲ. ಇವತ್ತಾಗಲೇ ನಮ್ಮಲ್ಲಿ ಕಿತ್ತಿಟ್ಟಿದ್ದಾರೆ, ಅಂಬೇಡ್ಕರ್ ಆ ಜಾತಿ ಅಲ್ಲ, ಈ ಜಾತಿ, ಈ ಧರ್ಮ, ಆ ಧರ್ಮ ಅಂತ ಹೇಳಿ ಆಗಲೇ ಸಾಕಷ್ಟು ನಮ್ಮಲ್ಲಿ ದಲಿತರಲ್ಲಿ ಒಗ್ಗಟ್ಟನ್ನು ಒಡೆಯಕ್ಕಾಗಲೇ ಬೇರೆ ರಾಜಕೀಯ ವ್ಯಕ್ತಿಗಳು, ಮನವಾದಿಗಳು ಮತ್ತು ಜಾತಿವಾದಿಗಳು, ಧರ್ಮವಾದಿಗಳು ಇವನ್ನೆಲ್ಲ ಮಾಡ್ತಾ ಇದಾರೆ. ದಯಮಾಡಿ ಕೈ ಮುಗಿದು ಅವನಿಗೆ ನಾಲಿಗೆಯನ್ನು ಕತ್ತರಿಸುವ ಮೂಲಕ ಅವನಿಗೆ ಶಿಕ್ಷೆ ಕೊಡ್ಬೇಕಂತ ಈ ಕಳಕಳಿಯಿಂದ ಇಲ್ಲಿ ಎರಡು ಮಾತು ಹೇಳಕ್ಕೆ ನಾನು.
CJI ಬಿ.ಆರ್. ಗವಾಯಿ ಅವರ ಮೇಲೆ ಆಗಿರ್ತಕ್ಕಂಥ ಅವಮಾನ ಇಡೀ ದೇಶದ ನಾಗರಿಕರಿಗೆ ಆಗಿರ್ತಕ್ಕಂಥ ಅವಮಾನ ಅಂತ ಹೇಳಿ ಭಾವಿಸಬೇಕು. ಏಕೆಂದ್ರೆ ಒಂದು ಸಂವಿಧಾನಾತ್ಮಕವಾಗಿ ಒಂದು ಸುಪ್ರೀಂ ಕೋರ್ಟ್ನಲ್ಲಿ ನ್ಯಾಯಾಧೀಶರಾಗಿ ಕುಳಿತಿರ್ತಕ್ಕಂಥ CJI ಬಿ.ಆರ್. ಗವಾಯಿ ಅವರ ಮೇಲೆ ಯಾವುದೋ ಒಂದು ಕಾರಣ ಮತ್ತು ನೆಪವನ್ನಿಟ್ಟುಕೊಂಡು ಶೂವನ್ನು ಎಸೆದಿರ್ತಕ್ಕಂಥದ್ದು ಮಹಾ ಕೃತ್ಯ, ಅದು ಪಾಪದ ಕೃತ್ಯ. ಹಾಗಾಗಿ ಅಂಥ ವ್ಯಕ್ತಿಯನ್ನ ಕೂಡಲೇ ಬಂಧಿಸಬೇಕು. ಆಮೇಲೆ ಯಾವುದೇ ನ್ಯಾಯಾಧೀಶರಾಗಲಿ ಸಂವಿಧಾನಾತ್ಮಕವಾಗಿ ಏನಿದೆ ಅಂಥದನ್ನು ಮಾತ್ರ ಗಣನೆಗೆ ತೆಗೆದುಕೊಂಡು ಅವರು ನ್ಯಾಯವನ್ನು ಕೊಡ್ತಾರೆ. ಇದು ಯಾವುದೋ ಒಂದು ಪುರಾತನ ದೇವಾಲಯದ ಒಂದು ಮೂರ್ತಿಗೆ ಅವತ್ತಿನ ಯುದ್ಧ ಆಗ್ತಕ್ಕಂಥ ಸಂದರ್ಭದಲ್ಲಿ ಅದರ ಮೂರ್ತಿ ಮುಖ ಭಗ್ನ ಆಗಿರ್ತಕ್ಕಂಥದ್ದನ್ನ ಮತ್ತೆ ಸರಿಪಡಿಸ್ಬೇಕಂತ ಏನೋ ಅರ್ಜಿ ಹಾಕಿರ್ತಕ್ಕಂಥದ್ದನ್ನ ನಾವು ಕೇಳಿದ್ವಿ. ಆದ್ರೆ ಆ ಅರ್ಜಿಗೆ ನ್ಯಾಯಾಧೀಶರು ಪುರಾತತ್ವ ಇಲಾಖೆಗೆ ಸಂಬಂಧಿಸಿತ್ತು ಮತ್ತು ಯುನೆಸ್ಕೋ ಒಂದು ಇಂಟರ್ನ್ಯಾಷನಲ್ ಇದು ಒಂದು ಇಶ್ಯೂ ಆಗಿರೋದ್ರಿಂದ ಇದನ್ನ ಅಲ್ಲೇ ಅರ್ಜಿ ಹಾಕ್ಬೇಕಂತ ಹೇಳಿ ಅವರಿಗೆ ಅರ್ಜಿದಾರರಿಗೆ ತಿಳಿ ಹೇಳ್ತಾರೆ. ಆದ್ರೆ ಆ ವ್ಯಕ್ತಿ ಒಂದು ಪೂರ್ವಗ್ರಹ ಪೀಡಿರ್ತಕ್ಕಂಥ ಸನಾತನ ಒಂದು ವ್ಯಕ್ತಿ ಆಗಿರ್ತಕ್ಕಂಥ ಆ ವ್ಯಕ್ತಿ ಧರ್ಮವೇ ಮೇಲು ಮತ್ತು ನ್ಯಾಯ, ಈ ಸಂವಿಧಾನ ಬಹಳ ಕೀಳು ಮಟ್ಟದ್ದು ಅನ್ನೋ ಒಂದು ದೃಷ್ಟಿಯಲ್ಲಿ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ ಗವಾಯಿ ಅವರ ಮೇಲೆ ಒಂದು ಅಪಮಾನವನ್ನ ಮಾಡತಕ್ಕಂಥದ್ದು. ಹಾಗಾಗಿ ಈ ದೇಶದಲ್ಲಿ ಧರ್ಮ ಮತ್ತು ಜಾತಿಗಳು ಇರೋವರೆಗೆ ಇದು ಒಂದು ಮನಸ್ಥಿತಿ ಹೋಗೋದಿಲ್ಲ. ದಯವಿಟ್ಟು ಎಲ್ಲರೂ ಕೂಡ, ಮೊನ್ನೆ ನಾನು ಒಂದು ಪೇಪರಲ್ಲಿ, ಒಂದು ಫೇಸ್ಬುಕ್ ಅಲ್ಲಿ ಬಂತು, ಪೂರ್ಣ ಕುಮಾರ್ ಎಂಬ IGP ಅವರು ಅರುಣಾಚಲ ಪ್ರದೇಶದಲ್ಲಿ ಡ್ಯೂಟಿ ಮಾಡತಕ್ಕಂಥವ್ರು, ಅವರು ಕೂಡ ಆತ್ಮಹತ್ಯೆ ಮಾಡ್ಕೊಂಡ ಈ ಕಾರಣ ಅವರು ಒಂದು ಕೆಳವರ್ಗದ ಒಂದು IGP ಅಧಿಕಾರಿ ಮೇಲ್ವರ್ಗದವರ ಒಂದು ಸಹಕಾರ ಇಲ್ಲ ಮತ್ತು ಅವರ ಕಿರುಕುಳ, ಮೇಲ್ವರ್ಗದ ಅಧಿಕಾರಿಗಳು ಮತ್ತು ತನ್ನ ಅಧಿಕಾರದ ಕೆಳಗಡೆ ಇರ್ತಕ್ಕಂಥ ವ್ಯಕ್ತಿಗಳು ಏನು ಮೇಲ್ವರ್ಗದವರು ಇದ್ದಾರೆ, ಅವರೆಲ್ಲರ ಕಿರುಕುಳ ಸಹಿಸಲಾರದೆ ಆತ್ಮಹತ್ಯೆ ಮಾಡ್ಕೊಂಡಾರೆ. ಇದರ ಅರ್ಥ ಏನಂದ್ರೆ, ಒಂದು ಕೆಳವರ್ಗದ ಸಮುದಾಯದವರು ಒಂದು ಮೇಲ್ವರ್ಗದ ಹುದ್ದೆಗೆ ಹೋದಾಗ ಅನುಭವಿಸ್ತಕ್ಕಂಥ ನೋವಿಗೆ ಬಹಳ ಇದು ಅವರಲ್ಲೇ ಇರುತ್ತದೆ ಆ ನೋವು. ಆ ಒಂದು ಉದಾಹರಣೆ ಅಂದ್ರೆ ಪೂರ್ಣ ಕುಮಾರ್ ಎಂಬ IGP ಏನು ಹರಿಯಾಣದಲ್ಲಿ ಮಾಡ್ಕೊಂಡಿರ್ತಕ್ಕಂಥ ಆತ್ಮಹತ್ಯೆಯನ್ನೇ ಸಾಕ್ಷಿ. ಹಾಗಾಗಿ ಗವಾಯಿ ಅವರು ಕೂಡ ಆ ಒಂದು ವಿಚಲಿತಗೊಳ್ಳದೆ ಅವರು ಕೂಡ ಒಳ್ಳೆ ಪೀಠವನ್ನ ಅದಕ್ಕೆ ಗೌರವಯುತವಾಗಿ ನಡ್ಕೊಂಡಾರೆ. ಅವರ ಧೈರ್ಯಕ್ಕೆ ನಾವೆಲ್ಲ ಭಾರತೀಯರು ಮೆಚ್ಚಬೇಕು. ಹಾಗಾಗಿ ಇನ್ನು ಮುಂದೆ ಅಂಥ ಘಟನೆಗಳನ್ನು ನಡೆದೇ ರೀತಿ ಪೊಲೀಸ್ ಇಲಾಖೆ ಒಂದು ವ್ಯವಸ್ಥಿತ ಒಂದು ರೂಪ, ಆಮೇಲೆ ಕಾನೂನು ಕೂಡ ತರಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತೇನೆ.